ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show YouTube channel. ಏನಪ್ಪ ಇವತ್ತು ಮತ್ತೊಂದು ಮ್ಯಾಟ್ರ್ ಅಂದ್ರೆ ಎಲ್ಲ CCL match ಕಡೆ, ಅಲ್ಲಿ CCL match ಬಗ್ಗೆ ಎಲ್ಲ ಕೇಳ್ತಾ ಇದ್ರೆ CCL match ಬಗ್ಗೆ ವಿಡಿಯೋ ಮಾಡುತ್ತೆ. ಅದಕ್ಕೆ CCL match ಬಗ್ಗೆ ವಿಡಿಯೋ ಏನಪ್ಪ ಅಂದ್ರೆ ಇವತ್ತು ನಮ್ಮ Karnataka Buldozers taking on Chennai Rhinos. ಹೌದು, ನಮ್ಮ ಕಿಚ್ಚ ಸುದೀಪ್ ಅವರ ಪಡೆ ಇವತ್ತು ಚೆನ್ನೈ ರೈನೋಸ್ ವಿರುದ್ಧ ಮ್ಯಾಚ್ ಆಡ್ಲತ್ತ ಇವತ್ತ. ಸೊ ಒಂಥರ ಇಂಟ್ರೆಸ್ಟಿಂಗ್ ಆಗಿರ್ತೈತೆ ಅಂತ ಹೇಳ್ಬೇಕು. ಅದಕ್ಕೆ ನಮ್ಮ ಕರ್ನಾಟಕ ಬುಲ್ಡೋಜರ್ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟರು ಮೊನ್ನೆ ತೆಲುಗು ವಾರಿಯರ್ಸ್ ಅವ್ರ ವಿರುದ್ಧ. ಮೊನ್ನೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಚಾನಲ್ ಇರಲಿಲ್ಲ ನಮ್ಮ ಅಂತಕ್ಕ, ಅದಕ್ಕೆ ವಿಡಿಯೋ ಮಾಡ್ಲಕ್ಕೆ ಮೊನ್ನೆ ಆಗಲಿಲ್ಲ. ಈ CCL Karnataka bulldozers ಇವತ್ತಿನ ಮ್ಯಾಚ ಚೆನ್ನೈ ರೈನೋಸ್ ಅವ್ರು ಕೂಡ ಹೈದರಾಬಾದ್ ಸ್ಟೇಡಿಯಂದಾಗ ನಡೀಲತ್ತೈತಿ. ಅದು ಯಾವಾಗ ಟೈಮಿಂಗ್ ಅಂದ್ರೆ 2 ಗಂಟೆಗೆ ಐತಿ ಮಧ್ಯಾಹ್ನ. ಸೊ ನಮಗೂ ಚಲೋ ಆಯ್ತು. ಅದಕ್ಕಾರ ಬೆಳಿಗ್ಗೆ ಮಧ್ಯಾಹ್ನ ಕರ್ನಾಟಕ ಬುಲ್ಡೋಜರ್ಸ್, ರಾತ್ರಿ ನಮ್ಮ RCB match ನೋಡಿ ಚಲೋ ಆಯ್ತು. ಸೊ ಬೆಳಿಗ್ಗೆ ಮ್ಯಾಚ್ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಡಾಮಿನೇಟ್ ಮಾಡಲಿ ಮತ್ತು ಚೆನ್ನೈ ರೈನೋಸ್ಗೆ ಸೋಲಿಸ್ಲಿ ಅಂತ ಹೇಳ್ತಂದೆ ನಾನಾದ್ರೂ. ನಿಮ್ಗೆ ಹೆಂಗೆ ಅನ್ಸ್ತತಿ, ಕರ್ನಾಟಕ ಬುಲ್ಡೋಜರ್ಸ್ ಹೆಂಗೆ ಆಡತ್ತೆ ಅಂತ ಕಾಮೆಂಟ್ ಸೆಕ್ಷನ್ ಹೇಳ್ರಿ. ಇದ್ರೊಳಗೆ ಘಟಾನುಘಟಿ ಅಂದ್ರೆ ಘಟಾನುಘಟಿ ಅದಾರ ನಮ್ಮ ಕರ್ನಾಟಕ ಟೀಮ್ನಾಗ ಆಯ್ತು. ನಮ್ಮ ಡಾರ್ಲಿಂಗ್ ಕೃಷ್ಣ ಅವ್ರಂತ್ರ ಹೆವಿ ಅಂದ್ರೆ ಹೆವಿ ಫಾರ್ಮ್ನಾಗ ಅದಾರು. ಮೊನ್ನೆ ಸುಖ 80 ರನ್ ಹೊಡೆದಾರ್ತ. ಅವ್ರು ಹೇಳ್ಬಾರ್ದು, ಒಂಥರ ಪ್ರಾಪರ್ ಬ್ಯಾಟ್ಸ್ಮನ್ ಗತಿನ ಆಡ್ಲತ್ತಾರ ಈಗ ಇದ್ರೊಳಗ CCL ಒಳಗೆ ಕರ್ನಾಟಕ ಬುಲ್ಡೋಜರ್ಸ್ ಕಡೆ. ಪ್ಲಸ್ ನಮ್ಮ ಗಣೇಶ್ ಅವರು ಅಂತೂ ಅವ್ರ ಲೆಗ್ ಸ್ಪಿನ್ನು ಅವರು ಸೂಪರ್ ಅಂದ್ರೆ ಸೂಪರ್. ಈ ಕಡೆ ಮೂವಿನೂ ಸೂಪರ್ ಮಾಡ್ತಾರೆ, ಈ ಕಡೆ ಬಾಲಿಂಗ್ ಸೂಪರ್ ಮಾಡ್ತಾರು. ಮತ್ತು ಈ ಕಡೆ ಏನೈತಿ ನಮ್ಮ ತ್ರಿವಿಕ್ರಮ್ ಅವ್ರು ಮತ್ತೆ ಇವತ್ತು ಆಡೋ ಸಾಧ್ಯತೆ ಏನೈತಿ. ಮಾನ್ಯ ಅವರಿಗೆ ಪ್ರಾಕ್ಟೀಸ್ ಮಾಡಿಲ್ಲ ಅಂತೇಳಿ ಆ ಅವಕಾಶ ಕೊಟ್ಟಿಲ್ಲ. ಅವ್ರು ಪ್ರಾಕ್ಟೀಸ್ ಮಾಡೋದು ವಿಡಿಯೋ ಹಾಕ್ಲತ್ತಾರ ಈಗ, ಅದಕ್ಕೆ ಮೋಸ್ಟ್ಲಿ ಕರ್ಕೊಳ್ಳೋ ಸಾಧ್ಯತೆ ಐತಿ. ನಮ್ಮ ಕಿಚ್ಚ ಸುದೀಪ್ ಅವ್ರು ಮೊನ್ನೆ ಇವರು ಪ್ರಾಕ್ಟೀಸ್ ಮಾಡ್ಲತ್ತ ಕರ್ಕೊಂಡಿಲ್ಲತ್ತೆ. ಸೊ ಇದು ಹೆಂಗೈತಿ ಅಂದ್ರೆ ಅದು ಪ್ಯಾಟ್ರನ್ ಒಟ್ಟು 21 ಮ್ಯಾಚ್ ಇರ್ತೈತಿ. ಅಂದ್ರೆ ಈಗ ಹೆಂಗೆ ಟೆಸ್ಟ್ನಾಗ ಐದು ಟೆಸ್ಟ್ನಾಗ ಹೆಂಗೆ 4 ಇನ್ನಿಂಗ್ಸ್ ಇರ್ತಾವಲ್ಲ ಹಂಗೆ ಇರ್ತೈತಿ ಇಲ್ಲಿ. ಫಸ್ಟ್ ಇನ್ನಿಂಗ್ಸ್ 10 ಓವರು, ಆಮೇಲೆ ಸೆಕೆಂಡ್ ಬ್ಯಾಟಿಂಗ್ ಬರ್ತಾರೋ ಅವ್ರು ಫಸ್ಟ್ ಇನ್ನಿಂಗ್ಸ್ ಆಯ್ತಾ. ಅವ್ರ ಮುಗಿತಾ ಸೆಕೆಂಡ್ ಇನ್ನಿಂಗ್ಸ್ ಚಾಲು ಆಕೈತಿ. ಫಸ್ಟ್ ಬ್ಯಾಟಿಂಗ್ ಮಾಡಿದವ್ರು ಸೆಕೆಂಡ್ ಇನ್ನಿಂಗ್ಸ್, ಆಮೇಲೆ ಸೆಕೆಂಡ್ ಇನ್ನಿಂಗ್ಸ್, ಹಿಂಗೆ ಐತಿ ಫಾರ್ಮ್ಯಾಟ. ಸೊ ಒಂಥರ ಟೆಸ್ಟ್ ಫಾರ್ಮ್ಯಾಟ್ ಅಂತ ಹೇಳ್ಬೇಕು ಇದು. ಅಂದ್ರೆ ರೆಸ್ಟ್ ಪ್ಲೇಯರ್ಸ್ಗಳು ರೆಸ್ಟ್ ಸಿಗ್ಲಕ್ಕ ಇದಕ್ಕೆ ಇವರೆಲ್ಲ ಪ್ರಾಪರ್ ಕ್ರಿಕೆಟರ್ಸ್ ಅಲ್ಲ. ಸೊ ಸಿನಿಮಾ ಮಾಡೋ ಪ್ಲೇಯರ್ಸ್ ಆಗಿರಂತ ಅಟ್ಟೇನು ಇದು ಮಾಡಲ್ಲ, ಅಟ್ಟ ಪ್ರೆಷರ್ ಹಾಕ್ಲಕ್ ಹೋಗಲ್ಲ. ಸೊ ಇವತ್ತು ನಮ್ಮ ಪ್ಲೇಯಿಂಗ್ ನೋಡ್ತಾ ಹೋದ್ರ ಪ್ಲೇಯಿಂಗ್ ನ್ಯಾಸ್ ಸೇಮ್ ಹೋದ ಮ್ಯಾಚಿನ ಇರ್ತೈತಿ. ಯಾರಂದ್ರ ನಮ್ಮ ಕಿಚ್ಚ ಅವರು ಯಾವ್ದು ಕ್ಯಾಪ್ಟನ್ ನಮ್ಮ ಕಿಚ್ಚ ಸುದೀಪ್ ಅವ್ರು ಇದ್ದೇ ಇರ್ತಾರ ವಿಕೆಟ್ ಕೀಪಿಂಗ್ ಮಾಡ್ಲಕ್ಕ. ನೆಕ್ಸ್ಟ್ ನಮ್ಮ ಲೆಗ್ ಸ್ಪಿನ್ನರ್ ಗಣೇಶ್ ಅವರು ಲೆಗ್ ಸ್ಪಿನ್ ಮಾಡಕ್ ಇದ್ದೇ ಇರ್ತಾರೋ. ಥರ್ಡ್ ನಮ್ಮ ಕಾರ್ತಿಕ್ ಜಯರಾಮ್ ಸೂಪರ್ ಬಾಲಿಂಗ್ ಮತ್ತು ಬ್ಯಾಟಿಂಗ್ ಆಡಿ ಕೊಡ್ತಾರೋ. ನೆಕ್ಸ್ಟ್ ಅವ್ರಿಂದ ಡಾರ್ಲಿಂಗ್ ಕೃಷ್ಣ ಇವ್ರಂತ್ರ ಸಖತ್ ಸೂಪರ್ ಬ್ಯಾಟ್ಸ್ಮನ್ ಆದಂಗ ಯಾರು ಒಂಥರ ನಮ್ಮ RCB ಹೆಂಗ್ ವಿರಾಟ್ ಕೊಹ್ಲಿ ಅವ್ರು ಆಡ್ತಾರಲ್ಲ ಹಂಗ ಕರ್ನಾಟಕ ಬುಲ್ಡೋಜರ್ಸ್ನ ಫುಲ್ ಪ್ರತಿ ಮ್ಯಾಚ್ನಾಗ ಫುಲ್ ಭಾರಿ ಪರ್ಫಾರ್ಮೆನ್ಸ್ ಕೊಡ್ಲತ್ತಾರ. ಸೊ ಮತ್ತೆ ಹಂಗ ಕಂಟಿನ್ಯೂ ಮಾಡ್ಲತ್ತಿದ್ವಿ. ಮತ್ತು ರಾಜೀವ್ ಹಣು ಇವರು ಅಷ್ಟು ಪಕ್ಕ ನಾನು ನೋಡ್ಲ. ಸುನಿಲ್ ರಾವ್ ಅವರು ಇವ್ರು ಸ್ಪಿನ್ ಭಾರಿ ಹಾಕ್ತಾರ ನೋಡೇನಿ. ಸೊ ಸಖತ್ ಆಡ್ತಾರ. ಮತ್ತು ಚಂದನ್ ಇವರು ಬಾಲಿಂಗ್ ಸ್ಪಿನ್ನು ಬರೀ ಹಾಕ್ತಾರ ಮತ್ತು ಬ್ಯಾಟಿಂಗ್ ಚಲೋ ಆಡ್ತಾರ. ಮತ್ತೇನೈತಿ, ಕರಣ್ ಆರ್ಯ ಹೋದ ವರ್ಷ ಚಲೋ ಆಡಿದ CCL ಒಳಗೆ. ಈ ವರ್ಷ ಹೆಂಗ್ ಆಡಿದಾರ ಗೊತ್ತಿಲ್ಲ ನನಗೂ. ಅನೂಪ್ ಭಂಡಾರಿ ಅದಾರು. ಅನೂಪ್ ಭಂಡಾರಿ ಇವರು ಮೋಸ್ಟ್ಲಿ ಬ್ಯಾಟ್ಸ್ಮನ್ ಅನಿಸುತ್ತ, ಇವ್ರು ಚಲೋ ಆಡ್ತಾರ ನೋಡು. ಮಂಜುನಾಥ್ ಅವರು ಅಟ್ ಪಕ್ಕ, ಇವರೆಲ್ಲ ಹೆಸರು ಅಟ್ ಪಕ್ಕ ಗೊತ್ತಿಲ್ಲ, ನೋಡ್ಬೇಕು ಹೆಂಗ್ ಆಡ್ತಾರ್ತೆ. ಪ್ಲಸ್ ಸಾಗರ್ ಅವರು ಮತ್ತೆ ಇವ್ರ ಜೋಡಿ ತ್ರಿವಿಕ್ರಮ್ ಇವ್ರು ಈ ಸಲ ಆಡೋ ಸಾಧ್ಯತೆ ಐತಿ, ನೋಡ್ಬೇಕು ಇವತ್ತಿನ ಮ್ಯಾಚ್ ಆಡ್ತಾರಲ್ಲ ಅಂತ. ಸೊ ಹಂಗೆ ನೋಡ್ತಾ ಹೋದ್ರೆ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ಟೀಮ್ ಒಂಥರ ಸ್ಟ್ರಾಂಗ್ ಐತಿ. ಏನಂದ್ರೆ ಏನು ಕಮ್ಮಿ ಇಲ್ಲ ನಮ್ಮ ಟೀಮ್ನಾಗ, ಎಲ್ಲ ಟಾಪ್ ನಾಚ್ನ ಐತಿ. ಸೊ ಮತ್ತು ಇವತ್ತಿನ ಮ್ಯಾಚ್ ಚೆನ್ನೈ ರೈನೋಸ್ ಮೇಲೆ ಒಂಥರ ಚೆನ್ನೈ RCB ಇದ್ದಂಗೆ ಇದು ಒಂಥರ. ಅದಕ್ಕೆ ಚೆನ್ನೈ ರೈನೋಸ್ ಮೇಲೆ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಗೆದ್ದು CCL ಇನ್ನೊಂದು ಮ್ಯಾಚ್ ಗೆಲ್ತಿ ಅಂತ ಹೇಳ್ತಾ ಈ ವಿಡಿಯೋ. ಇನ್ನು ಪ್ರಿಡಿಕ್ಷನ್ ಟೈಮಿಗೆ ಬಂದ್ರೆ ಕರ್ನಾಟಕ ಬುಲ್ಡೋಜರ್ಸ್ ಇವತ್ತು ಗೆಲ್ತೈತೆ ಅಂತ ಹೇಳ್ದವು, ಮತ್ತು ಡಾರ್ಲಿಂಗ್ ಕೃಷ್ಣ ಅವ್ರು ರನ್ ಹಿಡಿತಾರೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ಒಂದು ಲೈಕ್ ಮಾಡ್ರಂಗೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.